ನೋಡಿ ಸರ್, ಒಂದು ಕಡೆ ಗಮನಿಸ್ತಾ ಹೋದ್ರೆ ಹೆಣ್ಮಕ್ಳು ಹಿಂಗಿರಬೇಕು, ಏನು ಕತೆ, ಸಮಾಜಕ್ಕೆ ಯಾವ ರೀತಿಯಾದಂಥ ಸಂದೇಶವನ್ನು ಸಾರಬೇಕು. ಈಗ ಒಂದು ಕಡೆ ಗಮನಿಸ್ತಾ ಹೋದ್ರೆ ಮೂರನೇ ಮದುವೆ ಅಂತ ಹೇಳ್ತಾ ಇದ್ದೀರಾ. ಸೊ ಈ ಮೂರನೇ ಮದುವೆ, ಒಂದನೇ ಮದುವೆ ಆದಂಥ ಸಂದರ್ಭದಲ್ಲಿ, ಎರಡನೇ ಮದುವೆ ಆದಂಥ ಸಂದರ್ಭದಲ್ಲಿ ಮಂಜುನಾಥ್ ಅವ್ರಿಗೆ ಯಾಕೆ ತಿಳಿಲಿಲ್ಲ, ನಾನು ಯಾಕೆ ಆಗ್ತಾ ಇದ್ದೀನಿ ಅಂತ ಗೊತ್ತಾಗ್ಲಿಲ್ವಾ, ಯಾಕೆ ಮೋಸ ಹೋಗ್ತಾ ಇದ್ದೀನಿ ಅಂತ ಯಾವಾಗ ಗೊತ್ತಾಯ್ತು ನಿಮ್ಮನ್ನ ನಾನು ಮೋಸ ಹೋಗ್ತಾ ಇದ್ದೀನಿ ಅಂತ?
ನನಗೆ ಯಾವಾಗ ಗೊತ್ತಾಯ್ತು ಅಂದ್ರೆ, ಆಕೆ ಜೊತೆ ಮನೆಗೆ ಅವರು ವಿಲ್ಸನ್ ಗಾರ್ಡನ್ ಕರ್ಕೊಂಡಾದ ನಂತರ ಒಂದು ಒಂದೂವರೆ ತಿಂಗಳು ಆದ ನಂತರ ಈಕೆ ರಿಜಿಸ್ಟ್ರೇಷನ್ಗೆ ಯಾಕೆ ಒಪ್ಲಿಲ್ಲ, ಆ ನಂತರ ಅನೇಕ ಗಂಡಸರ ಜೊತೆಯಲ್ಲಿ ಚಾಟ್ ಮಾಡೋಳು, ವಿಡಿಯೋ ಕಾಲ್ ಮಾಡೋಳು, ಬಾತ್ರೂಮ್ಗೆ ಹೋಗಿ ಇನ್ಸ್ಟಾಗ್ರಾಮ್ ಅಲ್ಲಿ ಇದೆಲ್ಲ ಪ್ರಶ್ನೆ ಮಾಡಿದಾಗ ನನಗೆಲ್ಲ ಒಂಥರ ಅನುಮಾನ ಬರುತ್ತೆ, ಈಕೆ ಏನೋ ಇದೆ ಪೂರ್ವಭಾವಿ ಅಂತ ಹೇಳಿದ ನಂತರ ಅಕ್ಕಪಕ್ಕ ಜನ ನಂತರ ಕೇಳಿದೆ ಏನ್ ಕತೆ ಏನು ಅಂತ. ಆಗ ಹೇಳ್ತಾ ಗೊತ್ತಾಯ್ತು ಈಕೆಗೆ ಆಲ್ರೆಡಿ ಎರಡು ಮದುವೆ ಆಗಿದೆ, ಈಕೆ ಈಕೆ ಕುಟುಂಬ, ಈಕೆನ ತಂದೆ ಮಾ ಬರಲ್ಲ, ಸಿರಲೆಲ್ಲ ಬಾಡಿಗೆ ಮನೇಲಿ ಇರ್ತಾರೆ, ತಾಯಿ ಮಗಳು ಮಾತ್ರ ಇರ್ತಾರೆ.
ಹ್ಮ್
ಈ ತಾಯಿ ಈಕೆನ ಮಗಳು ಈಕೆನ ಸೋರ್ಸ್ ಆಫ್ ಇನ್ಕಮ್ ಮನೆಗೆಲ್ಲ. ಈಕೆ ಏನ್ ಹೇಳಿದ್ರೆ ಅದು ನಡೀತದೆ. ಈಕೆ ಏನಾಗಿದೆ, ಒಂದು ಎರಡು ಮೂರು ನಾಲ್ಕು ಅಂತ ಇದು ಒಂಥರ ನಂಬರ್ ಗೇಮ್ ತರ ಚೇಂಜ್ ಮಾಡ್ಕೊಂಡು ಹೋಗೋದು. ಅಂದ್ರೆ ಎಲ್ಲರ ಹತ್ರ ಎರಡೆರಡು ತಿಂಗಳು ಮೂರು ಮೂರು ತಿಂಗಳು ಕೊಡೋಷ್ಟು ಪಿಕ್ಕೊಳೋದು, ಆಮೇಲೆ ಕೈ ಕೊಟ್ಟು ಹೋಗ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅದೇ ಸ್ಟೇಷನ್ಗೆ ಹೋಗ್ಬೇಕು, ಅದೇ ಸ್ಟೇಷನ್ ಅಲ್ಲಿ ಕುಲಾಸ್ ಮಾಡಿಸ್ಕೊಂಡು ಸೆಟಲ್ಮೆಂಟ್ ಮಾಡಿಸ್ಕೊಂಡು ಹೋಗ್ತಾ ಇದಾರೆ.
ಹ್ಮ್
ಅಂದ್ರೆ ಇಲ್ಲಿ ಸಮಥಿಂಗ್ is fishy ಅಂತ ನಂಗೆ ಗೊತ್ತಾದ ನಂತರ ನಾನು ಕಾನೂನು ಮುಖಾಂತರ ಹೋರಾಟ ಮಾಡಬೇಕು ಅನ್ನೋ ಸಂದರ್ಭದಲ್ಲೇ ಈ ಬಿ ಎನ್ ಎಸ್ ಕಾಯ್ದೆಗಳೆಲ್ಲ ಇದೆಯಲ್ಲ ಈ ಬದಲಾವಣೆ ಆಗ್ಬಿಟ್ಟಿದೆ.
ಬದಲಾವಣೆ ಆಗಿದ್ದಕ್ಕೆ.
ಇನ್ನೊಂದು ಗಂಡು ಮಕ್ಳು ಹೋಗಿ ನಾನು ಕಂಪ್ಲೇಂಟ್ ಆಕೆಗಿಂತ ಮುಂಚೆನೆ ನಾನು ಕೊಟ್ಟಿರ್ತೀನಿ ಇಪ್ಪತ್ತೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು, ಸ್ವಾಮಿ ನನಗೆ ಜೀವ ಬೆದರಿಕೆ ಆಗ್ತಾ ಇದಾರೆ, ನನಗೆ ತೇಜೋವಧಿ ಮಾಡೋಕ್ಕೆ ನನ್ನ ಬೆತ್ತಲೆ ಫೋಟೋಗಳನ್ನೆಲ್ಲ ಹರಿಬಿಡ್ತೀನಿ ಅಂತ ಆಲ್ರೆಡಿ ನಂಗೆ ಹೇಳಿದಾಳೆ, ದಯವಿಟ್ಟು ನನ್ನ ನನ್ನ ಕುಟುಂಬಕ್ಕೆ ಯಾಕಂದ್ರೆ ನೀವು ನನಗೆ ರಕ್ಷಣೆ ಕೊಡಬೇಕಾಗಿ ಕುಟ್ಟಿ ಅಲಿಯಾಸ್ ಕುಮಾರಿಂದ ನನಗೆ ಬೆದರಿಕೆ ಹಾಕ್ಸಿದ್ದಾರೆ.
ಹ್ಮ್ ಹ್ಮ್
ಈಗ ಆಲ್ರೆಡಿ ಈ ಕುಟ್ಟಿ ಅಲಿಯಾಸ್ ಕುಮಾರ್ ಹಾಗೂ ಕಾರ್ತಿಕ್ ಜೆ ಅವ್ರ ಅಣ್ಣ ಇವರು ಇಬ್ಬರು ಕುಟ್ಟಿ ಅಲಿಯಾಸ್ ಕುಮಾರ್ ಧ್ವನಿ ಪರೀಕ್ಷೆ ಮಾಡ್ತಿದ್ದಾರೆ. ಅದ್ರಲ್ಲಿ ಸಿ ಡಿ ಆರ್ ಎಲ್ ಅನ್ನ ಅವನದೇ ಧ್ವನಿ ಅಂತ ರೆಕಾರ್ಡಿಂಗ್ ಎಲ್ಲ ಸ್ಥಾಪಿತ ಆದ್ರೆ ಅವನು ರೌಡಿ ಶೀಟರ್ ಅವನ ಮೇಲೆ ಓಪನ್ ಮಾಡಿ, ಯಾಕಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಲಾಂಗ್ ಹಾಕೊಂಡಿದ್ದ ಇತ್ತೀಚೆಗೆ ಎರಡು ದಿನಗಳಿಂದ ಯಾಕಂದ್ರೆ ಡಿಲೀಟ್ ಮಾಡ್ದ. ಆ ಅದು ನನ್ನ ನಾನು ಯಾಕಂದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಈಗ ವೇದಿಕೆಯಲ್ಲಿ ಹೇಳಿದಕ್ಕೆ ಅದನ್ನ ಅವ್ನು ಡಿಲೀಟ್ ಮಾಡಿದ್ದಾನೆ, ಇಲ್ಲ ಅಂದ್ರೆ ಅದು ಮಾಡ್ತಾ ಇರಲಿಲ್ಲ.
ಎಸ್, ಈಗ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ರಿ, ಒಂದ್ ಕಡೆ ಪರಿಚಯ ಆಗುತ್ತೆ. ಸೊ ಪರಿಚಯ ಆದಂಥ ಸಂದರ್ಭದಲ್ಲಿ ಇವ್ರು ಹಿಂಗಿದ್ದಾರೆ ಅಂತ ನಿಮ್ಗೆ ಅವತ್ತು ಅನ್ಸ್ಲಿಲ್ವಾ, ಅಥವಾ ಏನೂ ಕೂಡ ಗೊತ್ತೇ ಆಗ್ಲಿಲ್ವಾ ಅಂತ?
ಈಗ ಏನಾಗಿದೆ, ನಾವು ಕೆಲಸ ಮಾಡ್ತಕ್ಕಂಥ ಕಂಪ್ನಿಯಲ್ಲಿ ವರ್ಕ್ ಫ್ರಮ್ ಹೋಮ್ ಐತೆ, ಅಂದ್ರೆ ಪರಸ್ಪರ ಭೇಟಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಓಕೆ.
ಏನಾಗಿದೆ, ಈಕೆ ಈಕೆ ತಾಯಿ ಬಹಳ ಅಚ್ಚುಕಟ್ಟಾಗಿ ಪ್ಲಾನ್ಸ್ ಮಾಡ್ಕೊಂಡಿರ್ತಾರೆ. ಅಂದ್ರೆ ನಮ್ಮ ಸಂಬಂಧಿಕರೆಲ್ಲ ಯಾರೂ ಆಗಲ್ಲ, ನನಗೆ ಎಲ್ಲರೂ ನಮ್ಗೆ ದುಶ್ಮನ್ಸು, ನಾವು ಬಹಳ ಚೆನ್ನಾಗಿರ್ತೀವಿ ಅಂತ ಅತ್ತೆ ಸ್ವಂತ ಅತ್ತೆ ಮಾವ ಮನೆ ಮೇಲೆಗಡೆ ಅವರು ಅತ್ತೆ ಮಾವ ಇದ್ದಾರೆ, ಅವ್ರಿಗೆ ಇವ್ರಿಗೆ ಅವ್ರ ಮೇಲೆ ಇವರು ಯಾಕೆಂದ್ರೆ ಎಷ್ಟು ಸುಮಾರು ಹದಿನೆಂಟು ಬಾರಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ವಿಲ್ಸನ್ ಗಾರ್ಡನ್ ಅಲ್ಲಿ ಅವ್ರ ವಿರುದ್ಧನೇ, ಅವ್ರ ಮನೇಲೇ ಇಟ್ಕೊಂಡು ಅದು ನಮ್ಮ ಅಜ್ಜಿ ಮನೆ ಅಂತ ಹೇಳಿ ಅವ್ರ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಮಾಡ್ಕೊಂಡು ಪಾಪ ಅವ್ರಿಗೂ ಬೆದರಿಕೆ, ನಿಮ್ಮನ್ನ ಹಂಗ್ ಮಾಡ್ತೀನಿ, ಎಫ್ I R ಹಾಕ್ಸ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಹೇಳಿ ಅವ್ರಿಗೂ ಪ್ರತಿಯೊಬ್ಬರಿಗೂ ಅವ್ರಿಗೆ ಯಾರಿಗೇನು ಅಂದ್ರೆ ಯಾರ ರಿಲೇಷನ್ ಸಂಬಂಧಿಕರಾಗಿರ್ಬೋದು, ಅಕ್ಕಪಕ್ಕ ಜನ ಆಗಿರ್ಬೋದು, ಲೈವ್ ರಿಯಾಲಿಟಿ ಚೆಕ್ ಮಾಡ್ಬೇಕು.
ಹ್ಮ್ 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 ಹ್ಮ್
ಈಗ ಆಕೆ ಹೇಳ್ತಾರೆ ಬಾಲ್ಕನಿ ಇದೆ ನಮ್ಮ ಮನೇಲಿ ಅಂತ, ದಯವಿಟ್ಟು ಅಲ್ಲಿ ಬನ್ನಿ, ಯಾಕಂದ್ರೆ ಜನ ನೋಡೋಣ, ಬಾಲ್ಕನಿ ಇದ್ದು ನಾನು ಬೆತ್ತಲಲ್ಲಿ ಓಡಾಡ್ತೀನಿ, ಅದೆಲ್ಲ ಯಾ ಅಲ್ಲ ಇದೆಲ್ಲ ಯಾವ ಮನಸ್ಥಿತಿಯಿಂದ ಹೇಳ್ತಾರೆ. ನಾನು ಒಂದು ಗಾ ಯಾಕೆ ಹೇಳಕ್ ಬಯಸ್ತೀನಿ ಈ ಸಂದರ್ಭದಲ್ಲಿ.
ಹ್ಮ್
ಈಗ ಧರ್ಮರಾಯನಿಗೆ ಹುಡುಕುತ್ತಾ ಹೋದಷ್ಟು ಕೆಟ್ಟವರೇ ಕಾಣ್ಲಿಲ್ಲಂತೆ, ಕೌರವರಿಗೆ ಒಳ್ಳೆಯವರು ಏನೋ ಹುಡುಕ್ತಾ ಹೋದ್ರೆ ಅವ್ರಿಗೇನಂದ್ರೆ ಒಳ್ಳೆಯವರ ಒಳ್ಳೆಯವರು, ಯಾಕೆಂದ್ರೆ ಅವರು ಒಳ್ಳೆತನ ಕಾಣಿಸ್ಲೇ ಇಲ್ಲಂತೆ.
ಹೌದು, ಹುಡುಕ್ತಾ ಹೋದ್ರೆ ಒಳ್ಳೆತನ ಕಾಣಿಸ್ಲಿಲ್ಲ. ಹೌದು.
ಅದಕ್ಕೇನಾಗುತ್ತೆ, ಈಗ ಒಳ್ಳೆತನ ಅವರು ಕಾಣಿಸಲ್ಲ, ನಾವು ನೋಡ್ತಕ್ಕಂಥ ದೃಷ್ಟಿ ಇದೆಯಲ್ಲ, ವ್ಯಕ್ತಿತ್ವ, ಅದನ್ನ ನಾವು ವ್ಯಕ್ತಿತ್ವ ನಮ್ಮನ್ನ ಏನಂತ ಏನು ಅಂತ ತೋರಿಸುತ್ತೆ.
ಹ್ಮ್ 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 ಹ್ಮ್
ಅಂದ್ರೆ ಈಗ ಒಳ್ಳೆಯವರು ಕೆಟ್ಟವರಲ್ಲ, ನಮ್ಮ ವ್ಯಕ್ತಿತ್ವದಿಂದ ನಮ್ಮ ದೃಷ್ಟಿಕೋನ ಏನ್ ನೋಡ್ತೀವಿ ಇದರಿಂದ ಗೊತ್ತಾಗುತ್ತೆ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ. ನಮ್ಮ ಮನಸ್ಥಿತಿ ಚೆನ್ನಾಗಿರ್ಬೇಕು.
ಹ್ಮ್
ಈಗ ಎಲ್ಲಾರು ಎಲ್ಲಾರ ಮೇಲೂ ಒಂದೊಂದು ಆಪಾದನೆ, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಇವ್ರೊಬ್ರೇ ಸರಿ ಇರೋದು.
ಈಗ ಈಗ ಇನ್ನೊಂದು ಆರೋಪವನ್ನ ಕೇಳ್ಪಟ್ಟೆ ನಿಮ್ಮ ಮೇಲೆ. ಸೊ ನಾಲ್ಕನೇ ಮದುವೆ ಕೂಡ ಅವ್ರು ರೆಡಿ ಆಗಿದ್ರು ಅನ್ನುವಂಥದ್ದು ಆರೋಪ ಮಾಡಿದ್ರಿ, ನಿಜಾನಾ?
ಹೌದು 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 ಹೌದು. ಆಕೆ ಶ್ರೀಕಾಂತ್ ಪಾಟೀಲ್ ಅನ್ನೋನ ಜೊತೆ ಆಗಿರ್ಬೋದು.
ಹ್ಮ್
ಈಗ ಹೇಳ್ತಾ ಯಾಕಂದ್ರೆ ಆಲ್ಮೋಸ್ಟ್ ಆ ಇನ್ಸ್ಟಾಗ್ರಾಮ್ ಏನಾರ ರಿಕವರಿ ಮೆಸೇಜಸ್ ಎಲ್ಲ ಮಾಡಿದ್ರೆ ಅದು ನಿಜಾಂಶ ಬಯಲು ಬರುತ್ತೆ.
ಹಾ,
ಈಕೆ ಅಸಲಿ ಬಣ್ಣ ಬಟಾ ಬಯಲಾಗುತ್ತೆ.
ಎಲ್ಲೋ ಬಟಾ ಬಯಲಾಗುತ್ತೆ.
ಅತ್ಯಂತ ಮಹತ್ವದ ತೀರ್ಪು ಕರ್ನಾಟಕದ ಮುಗುಲಕನೆ ಹೋಗ್ಲಿಕ್ಕೆ ಹೋಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೀನಿ. ನನಗಾಗಿರ್ತಕ್ಕಂಥ ಅನ್ಯಾಯ ಇಲ್ಲಿಗೆ ನಿಲ್ಬೇಕು. ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಕೊನೆ ಆಗಬೇಕು. ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಐವತ್ತು ಪರ್ಸೆಂಟ್ ಏನು ಇವ್ರ ಕಾಯ್ದೆಗಳಿದೆ, ನಮಗೂ ಐವತ್ತು ಪರ್ಸೆಂಟ್ ಕೊಡ್ಲಿ, ನಮಗೂ ಒಂದು ಕಮಿಷನ್ ಮಾಡಲಿ, ನಮಗೂ ಒಂದು ಅಳಲು ತೊಳ್ಕೊಳಕ್ ಒಂದು ಅವಕಾಶ ಕೊಡ್ಲಿ.
ಹ್ಮ್ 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 ಹ್ಮ್
ಎಲ್ಲ ಒಂದು ಸಿಂಪತಿ ಕಾರ್ಡ್ ಪ್ಲೇ ಮಾಡ್ಕೊಂಡು ನನಗೆ ಅಬಲೆ ನಾವೇ ನಾವೇ ನಾವೆಲ್ಲ ಹೋಗ್ಬೇಕು ಸ್ವಾಮಿ, ನಾವು ಯಾಕಂದ್ರೆ ಅನಾಥರು, ಯಾಕೆ ನಮಗೂ ಒಂದು ಕಾನೂನು ತಾನೆ, ಎಲ್ಲ ಕಡೆ ಗ್ಯಾರಂಟಿ ಗ್ಯಾರಂಟಿ, ಎಲ್ಲ ಹೆಂಗಸರಿಗೆ ಗ್ಯಾರಂಟಿ. ಆದ್ರೆ
ಈಗ ಆ ಮಂಜುನಾಥ್ ಅವರ ಹಿನ್ನೆಲೆ ಏನು, ಯಾವ್ರದವರು ಅಂತಂದ್ರೆ ಹೇಗ್ ಒಂದ್ ಕಡೆ ಪರಿಚಯ ಆಗಿದ್ದು ಎಲ್ಲವೂ ಕೂಡ ಹೇಳಿದ್ರಿ. ಸೊ ಈ ನಿಮ್ಮ ಹಿನ್ನೆಲೆ ಏನು ಅಂತ?
ಹಿನ್ನೆಲೆ ಹೇಳ್ತೀನಿ. ಈಕೆ ಈ ತಂದೆ ತಾಯಿ ಬಂದು ಮೂಲ ಇವರು ಸಿರಾದವರು.
ಓಕೆ.
ಸಿರಾ ಯಾಕೆಂದ್ರೆ ಇವರು ತಾತ ಒಂದು ಏನೋ ಯಾವುದೋ ಒಂದು ಕೌನ್ಸಿಲರ್ ಏನೋ ಆಗಿದ್ರಂತ ಸುಮಾರು ಒಂದು ಅರವತ್ತು ವರ್ಷಗಳ ಹಿಂದೆಗಡೆ, ತಿಮ್ಮಯ್ಯ ಅಂತ ಸಿರಾ ಭಾಗದವ್ರು ಇವರು.
ಹ್ಮ್ ಹ್ಮ್ ಹ್ಮ್
ಇವ್ರ ತಂದೆ ಬಂದು ಏನು ಕೆಲಸ ಮಾಡ್ತಾ ಇಲ್ಲ ಅಂತ ನಾನು ಯಾಕೆಂದ್ರೆ ಯಾಕೆಂದ್ರೆ ಅಲ್ಲಿ ಇರ್ತಕ್ಕಂಥ ಅವ್ರ ನಂಗೆ ಹೇಳಿದ್ರು, ಇವ್ರೇನು ಕೆಲಸ ಮಾಡಲ್ಲ ಓಡಾಡ್ಕೊಂಡಿರ್ತಾರೆ ಅಂತ.
ಹ್ಮ್ ಹ್ಮ್
ಅವ್ರ ತಾಯಿ ಬಂದು ಇಲ್ಲೇ ಯಾಕೆಂದ್ರೆ ಅವರ ಅತ್ತೆ ಮನೆ ಇದು, ಯಾಕೆಂದ್ರೆ ಅವ್ರ ಅಜ್ಜಿ ಮನೆ ಅಂತೆ ಗೊತ್ತಿಲ್ಲ, ಯಾಕೆಂದ್ರೆ ಅದು ಕೂಡ ಯಾಕೆಂದ್ರೆ ಇಲ್ಲಿ ವಿಲ್ಸನ್ ಗಾರ್ಡನ್ ಜೆ ಕೆ ಪುರ ಅಲ್ಲಿದೆ.
ಹ್ಮ್ ಹ್ಮ್
ಪಾಪ ಅಲ್ಲಿ ಅಲ್ಲಿ ಅವ್ರ ಅತ್ತೆ ಮಾವ ಪಾಪ ಅವ್ರನ್ನ ಬೆದರಿಸ್ಕೊಂಡು ಏನೋ ಮಾಡ್ಕೊಂಡು ಅವ್ರಿಗೂ ಬಾಡಿಗೆ ಕೊಡದೆ ಹನ್ನೆರಡು ವರ್ಷದಿಂದ ಅಲ್ಲೇನೋ ಇದ್ರು ಅಂತ ನಾನು ಕೇಳ್ಪಟ್ಟೆ ಅವ್ರ ಕೈಯಿಂದನೇ.
ಹ್ಮ್
ಈಗ ಮೊನ್ನೆ ಅದೇ ಮನೆ ಖಾಲಿ ಮಾಡೋಕ್ಕೆ ಐದು ಲಕ್ಷ ಏನೋ ತಗೊಂಡು ಖಾಲಿ ಮಾಡಿದ್ದಾರೆ ಅಂತಾನು ಗೊತ್ತಾಯ್ತು.
ಹ್ಮ್
ಆ ನಂತರ ಏನಾಗುತ್ತೆ, ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ನನಗೆ ಪರಿಚಯ ಆದ ನಂತರ ಈಕೆ ಏನು ಮಾಡ್ತಾಳೆ, ನಮ್ಮ ಮನೆಗೆ ಸಲಿಗೆಯಿಂದ ಬಂದು ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ.
ಹ್ಮ್
ಇಲ್ಲ ನೀನು ಇರ್ಲ, ನೀನೇ ನನ್ನ ಲವ್ ಮಾಡಲೇಬೇಕು, ನಾನು ನಿಂಗೆ ಒಳ್ಳೆ ಹುಡುಗ.
ನಿಮ್ಮ ಮನೆಯಲ್ಲಿ ಯಾರ್ಯಾರು ಇದ್ದಾರೆ?
ನಮ್ಮ ಮನೇಲಿ ನಾನು ನಮ್ಮ ತಂದೆ ಬಂದು ನಿವೃತ್ತ ಶಿಕ್ಷಕರು, ನಮ್ಮದು ಮೂಲತಃ ಬಂದು ಮುದ್ದೇನಹಳ್ಳಿ ವಿಶ್ವೇಶ್ವರ ಸನಂ ವಿಶ್ವೇಶ್ವರ ಮುದ್ದೇನಹಳ್ಳಿ.
ಹ್ಮ್
ನಮ್ಮ ತಂದೆ ಬಂದು ರಿಟೈರ್ಡ್ ಟೀಚರು, ನಮ್ಮ ತಾತನೂ ರಿಟೈರ್ಡ್ ಟೀಚರು, ಹೋರಾಟಗಾರರು.
ಹ್ಮ್
ಈಗ ನಮ್ಮ ಸರ್ ಎಂ ವಿಶ್ವೇಶ್ವರ ಅವ್ರು ಸರ್ ಅವರ ಕೊಟ್ಟಿರ್ತಕ್ಕಂಥ ಸ್ಕಾಲರ್ಶಿಪ್ಪಲ್ಲಿ ನಾವು ಬೆಳೆದಂಥ ಕುಟುಂಬ ಅಂತ ಹೇಳಿಕೆ ಬಯಸ್ತೀನಿ. ಈ ಸಂದರ್ಭದಲ್ಲಿ ಅವ್ರ ಹೆಸರು ಹೇಳೋದು ಬೇಡ ವೇದಿಕೆಯಲ್ಲಿ, ಯಾಕೆಂದ್ರೆ ಎಲ್ಲ ಒಂದು ತಪ್ಪು ಸಂದೇಶ ಹೋಗೋದು ಬೇಡ.
ಹೌದು. ಹ್ಮ್ ಹ್ಮ್
ಯಾವುದೇ ಆಗಿರ್ಬೋದು, ನನ್ನ ಹಿನ್ನೆಲೆ ಯಾಕೆಂದ್ರೆ ಇದೆ, ನಾನು ಯಾಕೆಂದ್ರೆ ಎಂ ಬಿ ಎ ಯಾಕೆಂದ್ರೆ ಮಾಡಿ ಎಚ್ ಆರ್ ಮ್ಯಾನೇಜರ್ ಅನೇಕ ಉದ್ಯೋಗ ಮೇಳ ಕೂಡ ಮಾಡಿದ್ದೀನಿ.
ಹ್ಮ್
ಆಕೆ ಹೇಳ್ತಾರೆ ಎಲ್ ಎಲ್ ಬಿ, ಹೌದಪ್ಪ ಎಲ್ ಎಲ್ ಬಿ ನಾನು ಮಾಡಿದ್ದೀನಿ, ಆದರೆ ಪ್ರಾಕ್ಟೀಸ್ ಮಾಡ್ತಾ ಇಲ್ಲ. ನಾನು ಬಾರ್ ಕೌನ್ಸಿಲ್ ಎಕ್ಸಾಮ್ ಎರಡು ಸಾವಿರದ ಒಂಬತ್ತರಿಂದ ಎಲ್ಲಿ ನೀವು ಕರ್ನಾಟಕದಲ್ಲಿದ್ದರೆ ಬಾರ್ ಕೌನ್ಸಿಲ್ ಎಕ್ಸಾಮ್ ಅಲ್ಲಿ ಕ್ಲಿಯರ್ ಮಾಡ್ಬೇಕಂತ ಬಾರ್ ಕೌನ್ಸಿಲ್ ಎಕ್ಸಾಮ್ ನಾವು ತೊಗೊಂಡಿಲ್ಲ. ನಾನು ಅಡ್ವೊಕೇಟ್ ಪ್ರಾಕ್ಟೀಸು ಮಾಡಕ್ಕೆ ಹೋಗ್ತಾ ಇಲ್ಲ.
ಹ್ಮ್
ನಾನು ಏನಾರ ಮಾಡಕ್ಕೆ ಹೋಗಿದ್ರೆ ನಾನು ಆ ಪ್ರಶ್ನೆ ಅದು ಹಾಕಿದ್ರೆ ಅದು ಎಲ್ಲ ಒಂದು ಮಾಧ್ಯಮದಲ್ಲಿ ನೋಡಿದೆ, ಅದು ಅದನ್ನು ಈಗ ಈಗ ಕ್ಲಾರಿಫೈ ಮಾಡ್ತಾ ಇದ್ದೀನಿ.
ಓಕೆ.
ಈಗ ನಾನು ನಿಂತರ ಯಾವುದೋ ಎಚ್ ಆರ್ ಕೆಲಸ ಬೇಕಂದ್ರೆ ಅದಕ್ಕೆ ಏನು ಬೇಕು, ಅಟ್ಲೀಸ್ಟ್ ಒಂದು ಡಿಗ್ರಿ ಬೇಕು.
ಹ್ಮ್ ಹ್ಮ್
ನೀವು ಓದಿರ್ತಕ್ಕಂಥ ಕಾಲೇಜ್ ಯಾವುದು ದಯವಿಟ್ಟು ಹೇಳಿ. ನಾನು ಈಗ ಇದೇ ವೇದಿಕೆಯಲ್ಲಿ ಆ ಕಾಲೇಜ್ ಪ್ರಾಂಶುಪಾಲ ಅವ್ರು ಓದಿರ್ತಕ್ಕಂಥದ್ದು ನನ್ನ ಮಾಹಿತಿಗೆ ನನ್ನ ಗಮನಕ್ಕೆ ಬಂದಂಗೆ ಎಸ್ ಎಲ್ ಸಿ, ಅದು ಬಿಟ್ಟು ಪಿ ಯು ಸಿ ಆಗಿರ್ಬೋದು, ಡಿಗ್ರಿ ಆಗಿರ್ಬೋದು, ಎಕ್ಸ್ಪೀರಿಯನ್ಸ್ ಎಲ್ಲ ಅವರು ನಕಲು ಮಾಡಿದ್ದಾರೆ.
ಹ್ಮ್ ಏನು ಕಲ್ತಿಲ್ವಾ ಅವರು? ಹ್ಮ್ ಹ್ಮ್ ಓಕೆ.
ಇವನು ಆಮೇಲೆ ಈತ ಅಣ್ಣ, ಇವರಿಬ್ಬರು ಯಾಕೆಂದ್ರೆ ಕಸ್ಟಡಿಗೆ ತಗೊಂಡು ಈಗ ಅರೆಸ್ಟ್ ಮಾಡಿದ್ರೆ, ಈಗ ಆಲ್ರೆಡಿ ಅರೆಸ್ಟ್ ಮಾಡ್ಬೇಕಂತ ಅರೆಸ್ಟ್ ವಾರೆಂಟ್ ಇದೆ. ಇವ್ರನ್ನ ಈ ಕೂಡಲೇ, ಯಾಕಂದ್ರೆ ಕ್ರಿಮಿನಲ್ ಕೇಸ್ ಆಗುತ್ತೆ, ಫೋರ್ ಟ್ವೆಂಟಿ ಕೇಸ್ ಕೂಡ ಇದೆ, ಆಮೇಲೆ ಚೀಟಿಂಗ್ ಕೇಸ್ ಕೂಡ ಇದೆ.
ಹ್ಮ್
ಇವ್ರನ್ನ ಈ ಕೂಡಲೇ ಬಂಧನ ಮಾಡಿ ಕಸ್ಟಡಿಗೆ ತಗೊಂಡ್ರೆ ಎಲ್ಲ ನಿಜಾಂಶ ಇವ್ರು ಬಟಾಬೈಲು ಅಂದ್ರೆ ಹಿಂದೆ ಏನಾಗಿದೆ, ಫಸ್ಟ್ ಅವ್ನಿಗೆ ಏನ್ ಮಾಡಿದ್ರು, ಎರಡನೇ ಅವ್ನಿಗೆ ಏನ್ ಮಾಡಿದ್ರು, ಈಗ ನನಗೇನ್ ಮಾಡ್ತಾರೆ.